ಪುಟ್ಟಿ, ಏ ಪುಟ್ಟಿ, ಚೋಟ್ಯಾ, ಇಲ್ಲಿ ನಾವು ಆಟ ಆಡೋದ್ ಬೇಡ ಬಾ. ಇವ್ರು ಮನೆಯವ್ರ ಆಗಲೇ ಬೈದಾರಂತ ದೀಪಾಗ, ಮತ್ತೆ ಬಂದ್ ಬೈತಾರ, ಹೋಗಂಬಾ. ಅವರು ಇವ್ರ ಮನ್ಯಾಗ ಒಬ್ರು ದೊಡ್ಡದೊಂದು ಡುಮ್ಮಿ ಆಂಟಿ ಅದಾರಲ್ಲ, ಅವರು ಬೈತಾರ, ಬೇಡ ಬಾ ಹೋಗಣ. ಏ ಬೈಯಲ್ ಬರ್ರ, ಆಕಿ ಮಧ್ಯಾಹ್ನ ಮಕ್ಕೊಂಡಿರ್ತಾಳ ಡುಮ್ಮಿ. ಆ ಡುಮ್ಮಿ ಆಂಟಿ ಮಧ್ಯಾಹ್ನ ಮಕ್ಕೊಂಡಿರ್ತಾಳ, ಬರ್ರಿ ಆಟಾಡೋಣ ನಾವು ಇಲ್ಲೇ. ಅಲ್ಲೆಲ್ಲ ಬಿಸಿಲೈತಿ, ಹೋದ್ರ ಅವ್ವ ಬೈತಾಳ. ಕರೆನ ಏನು ಅನ್ನೋದಲ್ಲ, ಹೌದಿಲ್ಲ ಆಕಿ? ಇಲ್ಲ ಪುಟ್ಟಿ, ಏನು ಅನ್ನೋದಲ್ಲ ಆಕಿ. ಆಕಿ ಏನ್ರ ಅಂದ್ಲಂದ್ರ ನಾವು ವಾಪಸ್ ಆಕಿಗೆ ಡುಮ್ಮಿ ಗಿಮ್ಮಿ ಗುಮ್ಮಿ ಅಂತಂದ್ ಹೇಳಿ ಓಡೇ ಬಿಡೋಣ. ಆಕಿ ಬಂದ ಕೂಡಲೇ ನಾವೇನು ನನ್ಗೆ ಗೊತ್ತೇನ, ಡುಮ್ಮಿ ಡುಮ್ಮಿ ಡೂಪ್ಲಿಕೇಟ್ ಕಾರ್ ನಂಬರ್ 48 ಅನ್ನೋಣ. ಆಮೇಲೆ ಕೇಳ್ತಾಳ, ನನ್ನ ಚಪ್ಪಲ್ ನಂಬರ್ 48 ಅಂತಾಳ. ಅಯ್ಯ, ಆಕಿ 48 ಅಂತ ಹೇಳಿ ಕಾಲನ್ ಚಪ್ಪಲ್ ಕೈಯ ತಗೊಳತ್ಲಿ ಏನ, ನಾವು ಖಾಲಿ ಓಟ್ ಹೇಳ್ಬಿಡೋಣ. ಏ ಪುಟ್ಟಿ, ನಿಮ್ ಮನ್ಯಾಗ ಯಾರ ಗಲಾಟೆ ಮಾಡಕತ್ತಾರ ನೋಡು. ಏ ದೀಪಾ, ಅದ ಅಕ್ಕಿ ಮನಿ ಅಲ್ಲದ, ನಮ್ಮ ಮನಿ ಅದ. ಆಕಿ ನಮ್ಮ ಅತ್ತಿ ಮಗಳ, ಆಕಿದನ ಅದ ಮನಿ ಏನಾರ. ಅಯ್ಯ, ಯಾರ್ದಾರ ಯಾಕ ಆಗೋಲ್ದಕ್ ನೋಡಲ್ಲಿ ಚೋಟ, ನಿಮ್ ಮನ್ಯಾಗ ಗಲಾಟೆ ಮಾಡಕತ್ತಾರ ಎಲ್ಲಾರು. ಅಯ್ಯ, ನಿಮ್ ಮನ್ಯಾಗ ಬರೀ ಜಗಳನ ಮಾಡ್ತಾರಪ್ಪ. ಹೌದು, ನಮ್ಮ ಮನ್ಯಾಗ ನಮ್ಮ ಅವ್ವ ನಮ್ಮಪ್ಪ ಜಗಳ ಮಾಡಕತ್ತಾರ ಅನ್ಸುತ್ತ ದೀಪಾ. ನಾನಂತೂ ಮನೆಗ್ ಬರಲ್ಲಪ್ಪ, ನಂಗಂಕ್ರು ಜಗಳ ಅಂದ್ರ ನಂಗೆ ಹೆದ್ರಿಕಾಕತ್ತಿ. ಹೌದು, ನಾನು ನಮ್ಮ ಅವ್ವ ನಮ್ಮಪ್ಪ ಏನಾರ ಜಗಳ ಮಾಡಕತ್ರ, ನಂಗೆ ಏನಾರ ಬೇಕಂತ ಏನಾರ ಕೇಳಿದ್ರ ನಮ್ಮವ್ವ ನನ್ನ ಹೊಡೆದ್ ಬಿಡ್ತಾಳ. ಇಲ್ಲ ನಾನ್ ಸುಮ್ಮನೆ ಕುಂತಿರ್ತೀನಲ್ಲ, ನಮ್ಮಮ್ಮ ನಮ್ಮ ಅವ್ವ ಜಗಳ ಮಾಡ ಮುಂದಾಗ ನಮ್ಮವ್ವ ನನ್ನ ಹಿಡ್ಕೊಂಡ್ ಪಟ ಪಟ ಹೊಡೆದ್ ಬಿಡ್ತಾಳ. ನಾನು ಏನು ಮಾಡಿರೋದ ಇಲ್ಲ, ನಂಗ ಹೊಡೆದ್ ಬಿಡ್ತಾಳ ನಮ್ಮವ್ವ. ಹಂಗ ಮಾಡ್ತಾಳ. ಅದಕ್ಕ ನಮ್ಮವ್ವ ನಮ್ಮಪ್ಪ ಆಗ್ಲಿ ನಮ್ಮಮ್ಮ ಆಗ್ಲಿ ಜಗಳ ಮಾಡಕತ್ರ ನಾನಂತೂ ಮನ್ಯಾಗ ಇರಲ್ಲ, ಇಲ್ಲ ಅಂದ್ರೆ ಎಲ್ಲಾರು ಬಂದು ಬಂದು ನಂಗ ಹೊಡೆದ್ ಬಿಡ್ತಾರ. ಏ ನೋಡಲ್ಲಿ ಪುಟ್ಟಿ, ನಿಮ್ಮವ್ವನ್ ಧ್ವನಿ ಅದು. ನಿಮ್ಮವನು ಜಗಳ ಮಾಡಕತ್ತಾಳ ನಿಮ್ಮ ಅಪ್ಪನ ಜೊತೆಗೆ.
ಏನಪ್ಪ ಚೋಟ್ಯಾ, ಅದ ನನ್ನ ಚಂದ್ರಣ್ಣ ಮನ್ಯಾಗ?
ತನ್ ಕಾಕ, ಅಪ್ಪಾಜಿ ಐತಿ ಮನ್ಯಾಗ.
ಆತಾಳ. ಅದು ಬಾಯಿ ನಿಮ್ಮ ಮನೆಂದನ ಜಗಳ ಮಾಡ್ಕತ್ತಾರ ನಿಮ್ಮ ಮನ್ಯಾಗ?
ನಮ್ಮ ಮನ್ಯಾಗ ನಮ್ಮ ಅವ್ವ ನಮ್ಮಪ್ಪ ಜಗಳ ಮಾಡಕತ್ತಾರ ಅನ್ಸುತ್ತ. ನಾವು ಹೋಗಲ್ಲಪ್ಪ ಮನಿಗೆ, ಹೋದ್ರೆ ನಮಗ್ ಬೂತ ಒದಿಕಿ. ನಾನಂತೂ ಇಲ್ಲೇ ಇರ್ತೀನಪ್ಪ.
ನೀವಿಲ್ಲೇ ಇರ್ರ್ಯಾ, ಆಟ ಆಡ್ರಿ. ನಾನು ನಿಮ್ಮಪ್ಪದನಲ್ಲ ಮನ್ಯಾಗ, ಹೋಗಿ ಒಂದಿಟ್ಟು ರೊಕ್ಕ ಕೇಳಿ ಬರ್ತೀನಿ.
ಕಾಕ, ಕಾಕ.
ಏನಪ್ಪ?
ಮತ್ತ ಅವು 5 ರೂಪಾಯಿದ್ದು ಕುರ್ಕುರಿ ತರ್ಸಿದ್ದಿಲ್ಲಲ್ಲ, ತರ್ಸಿ ಏನ? ಆಮೇಲೆ ಅವು ಅವು ಇವು ಅವು ಡ್ಯಾನ್ಸ್ ಮಾಡ್ತಾವಲ್ಲ ಬಾಲ್ ಸಣ್ಣ 5 ರೂಪಾಯಿದ್ದು, ಅವು ಖಾಲಿಯಾಗೆ ಒಂದೆಲ್ಲ, ಅವನು ತರ್ಸು ಕಾಕ. ನನ್ನ ಹತ್ರ 10 ರೂಪಾಯಿ ಮೊನ್ನೆ ಇಟ್ಕೊಂಡಿನಿ, ನೀ ಖಾಲಿಯಾಗೆ ಒಂದೆಲ್ಲ ಅದಕ್ಕ.
ಹಾ, ನಾಳೆ ನಾಳೆ ಹೊಕ್ಕಿನ ಕೊಪ್ಪಳಕ್ಕೆ ಮಾಲ್ ಹಾಕ್ಸಕ್ಕ, ತಗೊಂಬರ್ತೀನಂತ ಅಪ್ಪ, ನಾಳೆ ಬಾ.
ಕಾಕ, ಮತ್ತ ನಮ್ಮ ಊರಾಗುನು ಮುತ್ತಣ್ಣ ಅಂತದನ ಅತ್ತಿನ ಅಂಗಡ್ಯಾಗ ಇದು ಗಾಜಿಂದ ಬಿರ್ದಲ್ಲ, ಅದ್ರಾಗ ಕೇಕ್ ತರಿಸ್ತಾನ, ಕಪ್ ಕೇಕ್. ಯಾರ್ ಬೇಕು ಒಂದ್ ಕಪ್ ಕೇಕ್. ನೀವು ನಿಮ್ಮ ಅಂಗಡ್ಯಾಗ ತರ್ಸೋದ ಇಲ್ಲಲ್ಲ. ನಂಗ ಮುಂಜಾನೆ ನಮ್ಮವ್ವ ಹಾಲು ಕೊಡ್ತಿದ್ಲಲ್ಲ, ಅವಾಗ ಹಾಲು ಬಿಸ್ಕಿಟ್ ತಿಂದ್ಮ್ಯಾಗ ನಂಗ ಒಂದ್ ಕಪ್ ಕೇಕ್ ಕೊಡ್ತಿದ್ಲು. ಇಲ್ಲಿ ನಿಮ್ಮ ಅಂಗಡ್ಯಾಗ ಕಪ್ ಕೇಕ್ ಇಲ್ಲ.
ಹೌದನ? ಕಪ್ ಕೇಕ್ ಎರಡು ಬೇಕು ಅಂದ್ರು ಅದವನ ನಿಮ್ಮ ಊರಾಗ? ಆತಾಳವ, ನೆಕ್ಸ್ಟ್ ನೀ ಬರ್ತೀಯಲ್ಲ ಊರಿಗೆ, ಅವಾಗ ಕಪ್ ಕೇಕ್ ತರಿಸ್ತೀನಂತ.
ಆಮೇಲೆ ಮೊನ್ನೆ ನಾನು ನಮ್ಮವ್ವ ನಿಮ್ಮ ಅಂಗಡಿ ಬಂದಿದ್ವಲ್ಲ, ಅದನ್ನ ನಮ್ಮವ್ವ ಮಾಮನ್ ಮುಂದೆ ಹೇಳ್ಬೇಡ ಅಂತ ಹೇಳಾಳ. ಅದಕ್ಕ ನಾನು ಮಾಮನ್ ಮುಂದೆ ಹೇಳಿಲ್ಲ, ಗೊತ್ತನ?
ಏನ ಅವತ್ ಮತ್ತೆ ಉದ್ರಿ ಹೋದ್ಲಲ್ಲ ನಿಮ್ಮವ್ವ, ಅದನ್ನ ಅವ್ರ ಅಣ್ಣನ ಮುಂದೆ ಹೇಳ್ಬೇಡ ಅಂತ ಹೇಳಾಳ ಏಕ?
ಗೊತ್ತಿಲ್ಲ.
ನಮ್ಮ ಶಾನ್ಯಾಕಿ ಹೇಳವ, ಎದಕ್ಕೆ ಹಂಗೆ ಹೇಳಿದ್ಲ?
ಗೊತ್ತಿಲ್ಲ ನಂಗ ಅಷ್ಟೇ ಹೇಳಿದ್ಲು, ಮಾಮ ಕೇಳ್ಬೇಡ ಅಂದ್ಲು ಅಷ್ಟೇ ಅಷ್ಟೇ. ನೀ ಹೇಳ್ದೆ ಅಂತ ಕಾಲ್ ಮುರಿದು ಕೈಯಾಗ ಕೊಡ್ತೀನಿ ಅಂದಳಪ್ಪ, ನಾನು ಹೇಳಲ್ಲ.
ಆತ್ ಬಿಡು, ನಾನಾ ಹೋಗಿ ಹೇಳ್ತೀನಿ. ಆಮೇಲೆ ಅದೇನೋ ಅಂತಾರಲ್ಲ, ಮತ್ತೆ ಈಕೆ ಊರಿಗೆ ಹೋದ್ಲ ಅಂದ್ರೆ ನಾನು ನೀ ಯಾವ ಮಾಲು ಕೊಟ್ಟಿದ್ದೆ ಅಂತ ಮತ್ತೆ ಜಗಳಕ್ಕೆ ಬಂದಂದ್ರೆ ನಾನೇನು ಮಾಡಲಿ ಚಂದ್ರಣ್ಣ, ಮೊದ್ಲೋಗಿ ಇಸ್ಕೊಂತೀನಿ ರೊಕ್ಕ.
ನಿಮ್ ಮನ್ಯಾಗ ಜಗಳ ಆಗಕತ್ತೈತಲ್ಲ, ನಾವು ಹೋಗ್ ನೋಡಂ ಬಾ, ದೂರದಿಂದ ನೋಡಂ ಬಾ. ವಲ್ಲವ ಯವ್ವ, ನಾನಂತ್ರು ನಾ ಬರೋದಿಲ್ಲ. ಮತ್ತ ನಂಗ ಇವತ್ತು ಒಂದಿಷ್ಟು ಮಂದಿ ಕೇಳಿದ್ರು, ಯಾಕೆ ನೀವು ಪುಟ್ಟಕ್ಕನ್ ತೋರಿಸ್ವಲ್ರು ಅಂತಂದು. ಅದಕ್ಕ ಇವತ್ತು ನನ್ನನ್ ತೋರ್ಸಾರ, ನಿಮ್ಮನ್ನು ತೋರ್ಸಾರ. ಅದಕ್ಕ ನಾ ಇಲ್ಲ ಅಂದಿದ್ರ, ನನ್ನನ್ ಕೇಳಿಲ್ಲ ಅಂದಿದ್ರ ನಿಮ್ಮನ್ನು ಯಾರು ತೋರಿಸ್ತಿದ್ದಿಲ್ಲ, ಗೊತ್ತನ? ಪಿಸ್ಸ, ನಿಂದು ಕ್ಯಾರೆಕ್ಟರ್ ಮೊದ್ಲ ಬಂದೈತಿ, ಅದಕ್ ನಿನ್ನನ್ ತೋರ್ಸಾರ. ನಮ್ ಕ್ಯಾರೆಕ್ಟರ್ ಈಗ ಬಂದೈತಿ, ಈಗ ತೋರಿಸ್ತಾರ. ನಿಂದು ನಿಮ್ಮ ಒಂದು ದೊಡ್ಡದೈತಿ ಕ್ಯಾರೆಕ್ಟರ್, ದೊಡ್ಡದೈತಿ ನಿಮ್ದು ಕತ್ತಿ, ಅದಕ್ಕ ನಿಮ್ಮನ್ ಜಾಸ್ತಿ ತೋರಿಸ್ತಾರ, ನನ್ನನ್ ತೋರ್ಸೋದಿಲ್ಲ ಅಷ್ಟ. ಅವ್ವ, ಏನಿಲ್ಲ, ಏನಿಲ್ಲ, ನಿನ್ ತಲ್ಯಾಗ ಮೂರ್ ಏನಿಲ್ಲ, ನನ್ ತಲ್ಯಾಗಿಲ್ಲ ಏನ್, ನಿನ್ ತಲ್ಯಾಗ ಅದಾವ ಏನ್. ಏ ಬಿಡ್ರಿ ಯವ್ವ, ಜಗಳ ಮಾಡ್ಬೇಡ್ರಿ. ಆಗ್ಲೇ ಅಲ್ಲಿ ಜಗಳ ಮಾಡಕತ್ತಾರ, ಅದನ್ನ ನೋಡಕ್ ಹೋಗಂ ಬರ್ರಿ. ಬರ್ರಿ ಬರ್ರಿ, ಬಾ ಪುಟ್ಟಿ ಹೋಗೋಣ. ನಂಗ ವಲ್ಲವ, ನಂಗ ಹೆದ್ರಿಗಾಕತ್ತೆ. ಯಾ ಅವರು ಜಗಳ ಮಾಡ್ತಿರ್ತಾರಲ್ಲ, ಒಬ್ರಿಗೊಬ್ರು ಹೆಂಗ್ ಹೆಂಗ್ ಮಾಡ್ತಿರ್ತಾರ ನೋಡ್ಬೇಕು ನೀನು, ಮಸ್ತ್ ನಗು ಬರ್ತೈತೆ. ಅವತ್ತು ಈಗ ಗುದ್ನಪ್ಪಜ್ಜನ ಜಾತ್ರೆಗೆ ನಾಟಕ ಬಂದವಲ್ಲ, ಅದ್ಯಾವ್ದು? ಯಾವ್ದು? ಅಕ್ಕ ಅಂಗಾರ ತಂಗಿ ಬಂಗಾರ, ಅಲ್ಲ ಅಲ್ಲ ಅಲ್ಲ, ಅಕ್ಕ ಬಂಗಾರ ತಂಗಿ ಅಂಗಾರ ಅಂತ. ಆಕಿ ಯಾವಾರ ಆಕಿ, ಯಾರ ಅಂತವ ಆಕಿ. ಅದು ಅವಾಗ ಟಿವಿಯಾಗ ಬರ್ತಿತ್ತಲ್ಲ, ಅದ್ರಾಗ ಆಕಿ ನಗ್ಸಕ್ ಬರ್ತಿದ್ಲ, ಆಕಿ ಅದಾಳಂತ. ಆಮೇಲೆ ಇನ್ನೊಂದು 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 ಯಾವ್ದ ಐತಲ್ಲ, ಏನ ನಿದ್ದಿಗೆಡ್ಸ್ಯಾಳ ನಿಂಗಿ. ಆಮೇಲೆ ಮತ್ತ ಇನ್ನೊಂದ್ ಯಾವ್ದ ಬಂದಾವು. ಓ ಓ ಒಟ್ಟ ಮೂರ್ ಮೂರ್ ನಾಟಕ ಬಂದಾವ ಪುಟ್ಟಿ ನಮ್ಮ ಊರಾಗ. ಹಂಗ ಅವರು ನಮ್ಮ ಅಪ್ಪನ ಜೊತೆಗೆ ಹೋಗಿದ್ರಲ್ಲ, ಅದು ನಾಟಕ ನೋಡಕ್ ನಾನು ಅವತ್ತ ಅದ್ರಾಗೂ ಹಂಗ ಹಿಂಗ ಇವ್ರ ಹೆಂಗ ಹಿಂಗ ಹಿಂಗ ಕೈ ತಿವ್ದು ತಿವ್ದು ಮಾಡ್ತಾರ ನೋಡು, ಹಂಗ ಮಾಡಾಕತ್ತಿದ್ರ ನಾಟಕದಾಗ. ಈಗ ಜಗಳ ಮಾಡೋರು ಹಂಗ ಮಾಡ್ತಾರ ಬಿಟ್ಟಿ. ಬೇಕಾದ್ರೆ ನೋಡ್ ಬಾರ, ತೋರಿಸ್ತೀನಿ ಗೌಗುಂಬ. ನಿಮ್ಮ ಅಪ್ಪಾಜಿ ನಿನ್ನ ನಾಟಕ ಕರ್ಕೊಂಡು ಹೋಗಿದ್ರೇನು? ನಮ್ಮ ಅಪ್ಪಾಜಿ ನನ್ನ ಒಟ್ಟ ಕರ್ಕೊಂಡ ಹೋಗಿಲ್ಲ. ಒಂದು ಟಿಕೆಟಿಗೆ 100 ರೂಪಾಯಿ ಅಂತ. ಅದಕ್ಕ ನಮ್ಮ ಅಪ್ಪಾಜಿ ತಿನ್ನಂಗಲ್ಲ ಉಣ್ಣಂಗಲ್ಲ, ಹೋಗಲೇ ಸುಳ ಮಗನ ಅಂತ ಬೈದ್ಬಿಡ್ತು. ನಮ್ಮ ಅಪ್ಪಾಜಿನೂ ಹೋದ ವರ್ಷ ನಮ್ಮ ಅತ್ತಿ ಬಂದಿದ್ಲಲ್ಲ, ನಮ್ಮ ಅತ್ತಿ ಬಂದಿದ್ಲು, ಆಕಿ ಗಂಡ ಬಂದಿದ್ಲಲ್ಲ ಅವತ್ತು. ಅವತ್ತು ಹೋಗೋಣ ಬಾ ಅಂತ ಅಂದ್ಲ ನಮ್ಮ ಅತ್ತಿ. ಅದಕ್ಕ ನಮ್ಮ ಅಪ್ಪಾಜಿ, ನಾವು ಮನ್ಯಾಗ ಬಾಳ ಮಂದಿ ಅದೀವವ್ವ, ಒಂದ್ರಲ್ಲ ಇಬ್ರಲ್ಲ, ಅದಕ್ಕ ನೀನು ನಿನ್ ಗಂಡ ಅಷ್ಟ ಹೋಗ್ಬರ್ರಿ ಅಂತಂದು ಕಳಿಸ್ಬಿಟ್ರು. ಆ ಆ ಆಕಿದು ಮದುವೆ ಆಗಿದ್ದಿಲ್ಲ ಅಂತ ಅವತ್ತು. ಅದಕ್ಕ ಅವತ್ತು ಸಣ್ಣ ಹೋಕಿನಾರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಮ್ ತಂಗಿನ ಅಷ್ಟ ಕರ್ಕೊಂಡು ಹೋದ್ಲಾಕಿ. ಅಂದ್ರ ಆಕಿಗೆ ಟಿಕೆಟ್ ಇಲ್ಲಂತ, ಆಕಿನ ತೊಡೆ ಮ್ಯಾಗ್ ಕುಂದಿಸ್ಕೊಂಡ್ ನೋಡ್ತಾರಂತ. ಅದಕ್ಕ ಆಕಿನ ಅಷ್ಟ ಕರ್ಕೊಂಡು ಹೋದ್ರು. ನಾನ್ ದೊಡ್ಡಕ್ಕಿ, ನಂಗ ಟಿಕೆಟ್ ಅರ್ಧ ಟಿಕೆಟ್ ತಗೊಂತಾರ ಅಂತ ಹೇಳಿ ನಾನು ಕರ್ಕೊಂಡ ಹೋಗ್ಲಿಲ್ಲ. ಅದಕ್ಕ ನಾನು ಮತ್ತೆ ಈ ಸರಿ ಆಕಿ ಬಂದಿದ್ಲಲ್ಲ, ನಾನು ಬರ್ತೀನಿ ಅಂತಂದ್ ಹಠ ಮಾಡ್ದೆ. ಆದ್ರೆ ನಮ್ಮಪ್ಪ ಬೈದ್ಬಿಟ್ಟ, ಅವ್ರಿಬ್ರ ಗಂಡ ಹೆಂಡತಿ ಹೊಕ್ಕಾರ, ಅವ್ರದ್ದು ಈಗ ಮದುವೆ ಆಗೈತಿ ಅಂತಂದ. ಅದಕ್ಕ ಗಂಡ ಹೆಂಡತಿ ಗಂಡ ಹೆಂಡತಿ ಹೋಗ್ತಾರ ಬಿಡು, ನೀನೇನ್ ಹೊಕ್ಕಿ ಈಗ ಅಂತಂದೇಳಿ ಬಿಡಿಸ್ಬಿಟ್ಟ. ಅದಕ್ ನಾನು 3 ದಿನ ಹತ್ನ್ಯಾ. ಅವತ್ತು ಬಂದಿತ್ತಲ್ಲ ನಾಟಕ, ಅವತ್ತಿನ ನಾನು 3 ದಿನ ಹತ್ನ್ಯಾ ಪುಟ್ಟಿ ನಾನು. ಅದಕ್ಕ ನಮ್ಮ ಅಪ್ಪಾಜಿ ಅಳಕತ್ತ ಅಂತ ಹೇಳಿ ನನ್ನ, ನಮ್ ತಂಗಿನ, ಆಮೇಲೆ ನಮ್ ತಮ್ಮನ್ನ, ಮೂರು ಮಂದಿನೂ ಕರ್ಕೊಂಡು ಆತ್ನಷ್ಟ ಹೋಗಿದ್ದ. ಅವತ್ತು ನಾವು ಪೂರ ರಾತ್ರಿ ಹೋಗ್ಬಿಟ್ಟಿವಿ ನೋಡಕ ನಾಟಕ. ವಾಪಸ್ ಬರತ್ಲಿಗೇನ ಜಗ್ಗು ಲೇಟ್ ಆಗ್ಬಿಟ್ಟಿತ್ತಂತ. ನಮ್ಮವ್ವ ಮನಿಗ್ ಬರತ್ಲೆ ನಮ್ಮ ಅಪ್ಪಗ್ ಬಾಯಿ ಬಂದಂಗ ಬಾಯಕತ್ಬಿಟ್ಟಿದ್ಲ. ಹುಡುಗನು ಕರ್ಕೊಂಡು ಹೋಗಿ ಎಲ್ಲ ಕುಡ್ದು ಬಂದಿ ಅಲ್ಲ ದಿನ ಹಾಟೆ ಐದು ಅಂತಂದ. ನಮ್ಮೂರಾಗ ನಾಟಕ ಬಂದ್ರು ಹೊಲ್ಸ್ ಹೊಲ್ಸ್ ಮಾತಾಡ್ತಾರ ನಾಟಕದಾಗ ಅಂತೇಳಿ ಕರ್ಕೊಂಡ ಹೋಗಿದ್ದಿಲ್ಲ ನಮ್ಮ ಅಪ್ಪಾಜಿ ನನ್ನ. ಬರೀ ಇವ್ರಷ್ಟ ದೊಡ್ಡ ದೊಡ್ಡರಷ್ಟ ಹೋಗ್ ಬರ್ತಿದ್ರು. ನಾ ಉಂಡು ಮಕ್ಕೊಂತಿದ್ನಲ್ಲ, ನಮ್ಮ ಮಕ್ಕೊಂಡ್ ಮ್ಯಾಗ ನಮ್ಮ ಅಮ್ಮನ್ ಬಾಜು ನನ್ನನ್ ಹಾಕಿ ಇವ್ರು ಹೋಗ್ಬಿಡ್ತಿದ್ರು. ನಮ್ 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 ಚಿಕ್ಕಮ್ಮ, ನಮ್ ಚಿಕ್ಕಪ್ಪ, ನಮ್ಮವ್ವ, ನಮ್ಮಪ್ಪ ಹೋಗ್ಬಿಡ್ತಿದ್ರು ಅವಾಗ. ಆವಾಗ ಹೋಗ್ಬಿಡ್ತಿದ್ರು. ನಾನು ಮುಂಜಾನೆ ಎದ್ದು ಕೇಳಿದ್ರೆ ಇವ್ರು ನಾಟಕ ನೋಡ್ ಬಂದಿದ್ ಮಾತಾಡ್ತಿರ್ತಿದ್ರು. ನನ್ಗ ಸಿಟ್ಟು ಬರ್ತಿತ್ತು. ಒಟ್ಟ ನಮ್ಮವ್ವನು ನಮ್ಮಪ್ಪನು ಕರ್ಕೊಂಡು ಹೋಗೇ ಇಲ್ಲ. ನಮ್ ಚಿಕ್ಕಮ್ಮ ಹೇಳಿದ್ರೆ ನಮ್ ಚಿಕ್ಕಮ್ಮ ನೀನು ಸ್ವಲ್ಪ ದೊಡ್ಡಕ್ಕೆ ಆಗು, ಅವಾಗ ಕರ್ಕೊಂಡು ಹೋಗ್ತೀನಿ ಅಂತಾರ. ನಮ್ಮ ಅವನು ನಮ್ಮ ಅಮ್ಮನು ಇಬ್ರು ಹಂಗ ಅಂತಾರ, ಇನ್ನೊಂಚೂರು ದೊಡ್ಡವರಾಗ್ಬೇಕು ನೀವು, ನೀನು ನೋಡ್ಬಾರ್ದಾಗಿತ್ತು, ನೀನು ದೀಪ, ನೀನು ಸಣ್ಣ ಮಕ್ಳು ನಾಟಕ ನೋಡ್ಬಾರ್ದಂತ. ನೀನು ನಿಮ್ ಟೀಚರ್ಗೆ ಹೇಳ್ತೀನಿ ತಡಿ, ನಾನು ಬರ್ತೀನಲ್ಲ ಅವಾಗ ಸಾಲಿಗೆ ಹೇಳ್ತೀನಿ ನಾನು. ಅಯ್ಯ ಏನ ಆಗಲ್ಲ ಆಳ, ನೀನ್ ಹೇಳಿ ಹೋಗು ಟೀಚರ್ಗೆ, ನಾನೇನ್ ಹೆದ್ರದಲ್ಲ. ಈ ಬಾರ್ಯ, ನಿಮ್ ಮನ್ಯಾಗ ಜಗಳ ಮಾಡಕತ್ತಾರಲ್ಲ, ನೋಡಕ್ ಹೋಗನ್ ಬರ್ರಿ. ನಡ್ರಿ ನೋಡೋಣ ನಡ್ರಿ. ಪುಟ್ಟಿ, ನಾವು ಇವತ್ ಸಂಜೆ ಮುಂದ ನಾಟಕ ನೋಡಕ್ ಹೋಗನ್ರೆ? ಅವು ದೊಡ್ಡರ್ ಹೊಕ್ಕಿರ್ತಾರಲ್ಲ, ಹಿಂದ್ಲಾಶಿ ನಾವು ಹೋಗ್ಬೋದು. ಅಲ್ಲಿ ಹಿಂದ ನಾನು ನೋಡೀನಿ, ನಾನು ಸಾಲಿಗೆ ಹೋಗೋ ಮುಂದಾಗ ಅಲ್ಲಿ ಸಾಲಿ ಹಿಂದ, ನಮ್ಮ ಸಾಲಿ ಹಿಂದನ ಅಲ್ಲ ಅದು ನಾಟಕದ ಹಾಕಿರೋದು, ಅದು ಸಂದಿದ್ದಂಗ ಇರ್ತ. ಅಲ್ಲಿ ಅಲ್ಲಿ ಗಂಡ್ಮಕ್ಳು ಉಚ್ಚಿ ಹೋಗ್ತಾರಲ್ಲ, ಅಲ್ಲಿ ಹಾಸಿ ಹೋಗ್ಬೋದು, ನಾವು ಒಳಗ್ ಹೋಗ್ಬಿಡ್ಬೋದು. ಹೋಗುನ್ರೆ ಇವತ್ ಸಂಜೆ ಮುಂದೆ ನಾವು. ಯಪ್ಪ, ಅವ್ರ ಆಮೇಲೆ ಟಿಕೆಟ್ ಇಲ್ಲ ಅಂತ ನಮ್ಮನ್ನ ಹೊಡೆದು ಹೊರಗೆ ಹಾಕ್ಬಿಟ್ರೆ? ಇಲ್ಲ, ಏನು ಮಾಡಲ್ಲ. ನಾವ್ ಏನ್ ಮಾಡಂಗ್ ಗೊತ್ತಾನ, ಮೆಲ್ಕ ದೊಡ್ಡವ್ರು ಹಾಕಿರ್ತಾರಲ್ಲ ಅವ್ರ ಜೊತೆಗೆ ನಾವು ಹೋಗ್ಬಿಡೋಣ. ಅವಾಗ ಯಾರು ಕೇಳಿದ್ರ ನಮ್ಮವ್ವ ನಮ್ಮ ಅಪ್ಪನ ಹತ್ರ ಈ ಟಿಕೆಟ್ ಅಂತ ಹೇಳ್ಬಿಟ್ರೆ ಮುಗಿದು ಹೋತು. ನಾವು ಕುರ್ಚ ಕುಂದ್ರದ್ ಬೇಡ, ಕೆಳಗ ಕುಂತಿರ್ತಾರ ನೋಡು, ಕೆಳಗ ಕುತ್ಕೊಂಡು ನೋಡ್ತಿರ್ತಾರ ಒಂದಿಸ್ ಮಂದಿ ಹುಡುಗರೆಲ್ಲ ಕಾಣೋದಿಲ್ಲ ದೊಡ್ಡರು ಅಂತಂದು ಕುಂತಿರ್ತಾರ. ನಾವು ಅಲ್ಲಿ ಕೆಳ ನಿಂತ್ಕೊಂಡು ನೋಡುನ್ರೆ ಹೋಗಿ. ಆಡಪ್ಪ, ಅವು ಬೈತಾಳ. ಒಮ್ಮೆ ನಾನು ಹೇಳ್ದ ಕೇಳ್ದ ಹೋಗಿದ್ದಕ್ಕ ಅವ್ವ ಅಪ್ಪ ಜಗ್ ಬೈದಾರ ನನ್ನ. ನಾನೆಲ್ಲೂ ಬರಲ್ಲಪ್ಪ, ನಾನ್ ಮನೆಗೆ ಹೋಗ್ತೀನಿ. ಆಮೇಲೆ ನನ್ನೊಂದ್ಸರಿ ನಮ್ಮ ಮನ್ಯಾಗ ಒಬ್ಬಾಕಿ ಬಂದಿದ್ಲ, ಆಕಿ ಹೆಸರು ಮೋನಿಕಾ ಅಂತ ಹೇಳಿ, ಆಕಿ ನನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ಲು, ಗೊತ್ತಾನ ನಿಂಗ? ಏ ಸುಳ್ಳ, ನೀನ್ ಯಾರು ಕಿಡ್ನಾಪ ಮಾಡಿಲ್ಲ, ಸುಳ್ಳು ಹೇಳ್ತಿ. ನೀ ಕಿಡ್ನಾಪ್ ಮಾಡಿದ್ರೆ ನೀನೇ ಇಲ್ಲಿ ಇರ್ತಿದ್ದಿ, ನೀನ್ ಕಿಡ್ನಾಪ್ ಆಗಿರ್ತಿದ್ದಿ. ಅಯ್ಯ, ನೀವ್ ಆಮೇಲೆ ಮಾತಾಡ್ ಬರ್ರಿ, ಅಲ್ಲಿ ಬೈತಾರ ನಮ್ಮ ಮನ್ಯಾಗ. ನಾನು ಹೋಗ್ತೀನಪ್ಪ. ದೀಪಾ, ದೀಪಾ, ಅಯ್ಯ ಹೋದ್ಲ. ಬಾ ಚೋಟ, ನಾವು ಹೋಗೋಣ. ಚಿಕ್ಕು ಡಿಚ್ಚುಕು ಡಿಚ್ಚುಕು ಡಿಚ್ಚುಕು.
ಚಂದ್ರಣ್ಣ, ಚಂದ್ರಣ್ಣ, ಅದೇನಪ್ಪ ಮನ್ಯಾಗ ಯಾರದ? ಅದೇ ನೀವು ಒಳಗೆ ಬರ್ರಿ, ಇಲ್ಲಿ ಹಿತ್ಲ ಕಡೆ ಅದು ಬರ್ರಿ ಇಲ್ಲಿ. ಅಯ್ಯ ಬಾರ ಮುತ್ತಣ್ಣ, ಬಾ ಕುಂದ್ರ ಬಾ. ಹ್ಞೂ ಹ್ಞೂ ಆತ. ಅಲ್ಲ, ಯಾಕ ತಂಗ್ಯವ್ವ ಶಗಣಿ ಹಾಕ ಕುಂಟಿದ್ಲೇನ್ ತಿಪ್ಪಿಗೆ ಒಳಗ ತಗೊಂಬಂದ್ಬಿಟ್ಟಾಳಲ್ಲ, ಯಾಕವಾ ತಂಗಿ?
ಇಲ್ಲ ಬಾ ಅಣ್ಣ, ಕುಂದ್ರ, ಚಾ ಮಾಡ್ಕೊಂಬರ್ತೀನಿ, ಪುಟ್ಟಿ ಇಳಿಸಿ.
ಇಲ್ಲವಾ, ಕೆಲಸ ಮಾಡ ಕೆಲಸ ಮಾಡ. ಹಂಗ ಇತ್ಲಾಗ ಬಂದಿದ್ನ್ಯಾ, ಅದಕ್ಕೆ ಒಂದಿಟ್ಟು ಹಗ ಚಂದ್ರಣ್ಣನ ಮಾತಾಡ್ಸ್ಕೊಂಡು ಹೋದ್ರಾತಂತ ಬಂದೆ. ಯಾಕವಾ, ಯಾಕ ಗುಂಡವಕ್ಕ, ಯಾಕ ಬಾಯಕ್ಕಿ ತಲ್ಬೇನಿ ಮನ್ಯಾಗ?
ಏ ಹಾಗ ಇರ್ತಾವಲ್ಲ, ಅಣ್ಣ ತಂಗಿಗೆ ಒಂದಿಟ ಜಗಳ ಬಂದೈತಿ. ಅಣ್ಣ ತಂಗಿಗೆ ಅನ್ನಕಿನ ಈಕಿ ವೈನಿಗೆ ನಾದ್ನಿಗೆ ಜಗಳ ಬಂದತ್ತ. ನೀ ಕುಂದ್ರ, ನೀ ಕುಂದ್ರ.
ಇಲ್ಲವಾ, ನಾನು ಮತ್ತ ಬರ್ತಿದ್ದಿಲ್ಲ ಯಕ್ಕ, ಹಂಗ ಹೊಂಟಿದ್ನೆ ಇತ್ಲಾಗ ಹಾಸಿ. ಮತ್ತ ಮನ್ನಿದೊಂದಿಟ್ಟು ಬಾಕಿ ಮತ್ತು ಹಿಂದ್ಲದೊಂದಿಟ್ಟು ಬಾಕಿ ಇತ್ತಲ್ಲ, ಮತ್ತೆ ಕೊಡ್ತಾನ ಚಂದ್ರಣ್ಣ ಅಂತಂದು ಬಂದ್ಯವ. ಮತ್ತು ಹೆಂಗೂ ಈಗ ಮೆಣಸಿನ ಕ್ರಾಸ್ ಎಲ್ಲ ಮುಗೀತಾ, ಕಲ್ಲಂಗಡಿ ಕ್ರಾಸು ಮೆಣಸಿನ ಕ್ರಾಸ್, ಮತ್ತು ರೊಕ್ಕ ಏನ್ರ ಐತೆ ಏನ ಕೊಡ್ತಾನ ಅಂತ ಬಂದ್ಯವ.
ಅಲ್ಲ ಅಣ್ಣ, ಅದು ಏಟಿತ್ತು ಬಾಕಿ ಮನ್ ತಂದಿದ್ದು ನಾವು ಅದಕ್ಕೆ ಈಗ ನಮ್ಮ ಕೈಲಿ ಆಗುದಿಲ್ಲ ಅಂತಂದ ಅಂತ ಪರಿ ಏನು ತಂದೇ ಇಲ್ಲ ನಿನ್ನ ಅಂಗಡ್ಯಾಗ. ಏನು ಒಂದು 250 ರೂಪಾಯಿ ಐತೆ ಆಟ, ಭಾಳ ಇಲ್ಲ ಐತಿ. ನಾನು ಅವತ್ತ ಒಂದು 1 ಕೆಜಿ ರವಾ ಆಮೇಲೆ ಇವನ್ನ ತೊಗೊಂಬಂದ್ನಲ್ಲ ಅವತ್ತು, ನಮಗೆ ಗೋಧಿ ನುಚ್ಚು ಒಡ್ಸಿಲ್ಲ ಅಂತಂದು ಅವತ್ತಿಂದ ಆಟ ಅಲ್ಲ, ಒಂದು 250 ರೂಪಾಯಿ ಏನ ಐತಿ. ಉದಿನ ಕಡ್ಡಿ 1 ಕೆಜಿ ಬೆಲ್ಲ ಅವ್ನು ತೊಗೊಂಬಂದಿದ್ನಲ್ಲ, ಅದ ಹೌದಿಲ್ಲ?
ಹ್ಞೂನವ್ವ, ಅದ್ರದ್ದು ಒಂದು 250 ಐತಾ ಯವ್ವ. ಮತ್ತು ಅವತ್ತು ಈಕಿ ಬಂದಿದ್ಲಲ್ಲವ, ಮತ್ತು ಈಕಿ ಹೆಸರು ಗೊತ್ತಿಲ್ಲ ನಂಗೆ, ತಂಗಿ ಬಂದಿದ್ಲ. ತಂಗಿ ಬಂದು ಮತ್ತು ನೀನೇನೋ ಹೇಳೋಗಿ ಅಂತ ಅಂದ್ಲವ, ಅಕ್ಕಿ ಪಕ್ಕಿ ತಗೊಂಬ ಅಂತಂದು ಅಂದಿ ಅಂತಂದು ಬಂದಿದ್ಲ.
ಹಾಂ ಅಣ್ಣ, ಹೌದು ಹೌದು ಹೌದಣ್ಣ, ಅಂದಿದ್ದೆ ತೊಗೊಂಬಂದಿದ್ಲಾಳ. ಹೌದಾಳ ಹೌದು.
ಹ್ಞೂ ಯವ್ವ, ಮತ್ತು ಅದು ಇದು ಸೇರಿ ಈಗ ತಂಗ್ಯವ್ವ ಅವತ್ತು ಓದಿದ್ದು ಒಂದು 1850 ರೂಪಾಯಿ ಆಗಿತ್ತಾ, ಇದು ಒಂದು 250, ಒಟ್ಟ 2100 ರೂಪಾಯಿ ಆತು ನೋಡ್ಯವ್ವ. ಈಗ ಅದಕ್ಕೆ ಬಂದೆ ನಾನು. ಈಗ ನಿಮ್ದ ಅಷ್ಟು ನನ್ನ ಅಂಗಡ್ಯಾಗ ಉದ್ರಿ ಇರೋದಂದ್ರೆ ನಿಮ್ದು ಒಬ್ರದ ಈಗ 2000 ಚಿಲ್ಲರೆ. ನಂದು ಸಣ್ಣ ಅಂಗಡಿಯವ, ನಾನು ಒಂದಿಟ್ಟು ರೊಕ್ಕ ಕುಡಿಯು ಅಂದ್ರೆ ಮಾಲ್ ತರವ. ಮತ್ತು ನಾಳೆ ನಾನು ಹೆಂಗೂ ಹೊಂಟಿದ್ನ್ಯಾ ಕುಕ್ನೂರಿಗೆ, ನಾ ಕೊಪ್ಪಳಕ್ಕೆ ಹೊಂಟಿದ್ದೆ, ಅದಕ್ಕೆ ಒಂದಿಟ್ಟು ರೊಕ್ಕ ಕೊಟ್ರೆ ಮಾಲ್ ತರಕ್ಕೆ ಬೇಷಕ್ಕಿತ್ತು ನೋಡು ತಂಗಿ.
ಅಯ್ಯೋ ಅಣ್ಣ, ಏನು ಹೇಳ್ತೀಯ?
ಅಲ್ಲ ಯಪ್ಪ ಮುತ್ತಣ್ಣ, ಏನು ಹೇಳಕತ್ತೀಯ ನೀನು? ಏನೋ 2100 ಬಾಕಿ ಐತ ನಮ್ದು. ಯವ್ವ, ಏನ್ ತಂದಿಲ್ಲ ನೀನು ಸುಕನ್ನಿ?
ಸುಮ್ಮನಿರಿ, ನಾನೇನು ತರ್ಬೇಕು? ನಮ್ಮ ಮನೆ ಪರಿಸ್ಥಿತಿ ಗೊತ್ತಿಲ್ಲನ? ಅರ್ಶಿನ ಪುಡಿ ಖಾಲಿ ಆಗಲೇ 8 ದಿನ ಆಗೈತಿ. ಅವಲಕ್ಕಿಗೂ ಅರ್ಶಿನ ಪುಡಿ ಇಲ್ಲ, ಸಾರಿಗೂ ಅರ್ಶಿನ ಪುಡಿ ಇಲ್ಲ. ನಾನು ಅಡುಗೆ ಮಾಡಕತ್ತೀನಿ, ನೀವು ಒಳ್ಳೆ.
ಅಲ್ಲ ಯವ್ವ, ನಾ ಖರೆ ಹೇಳಕತ್ತೀನಿ ಕೇಳ, ಅಲ್ಲೇ ಅದಳಲ್ಲ ನಿನ್ನ ಗಂಡನ ತಂಗಿ, ಬಂದಿದ್ಲೇ ಇಲ್ಲ? 1850 ರೂಪಾಯಿ ಬಿಲ್ ಮಾಡ್ಯಾಳ ಇಲ್ಲಿ ಕೇಳು.
ಇವನು ಒಂದು ಇವ ಏನೀಗ ಬಂದ, ಮೊದ್ಲ ಈಗ ಅತ್ತಿಗೆ ಬಾಯಿಗೆ ಬಂದಂಗೆ ಮಾತಾಡಕತ್ತಿದ್ಲು, ಇಂಥ ಟೈಮ್ಗೆ ಬಂದು ನೋಡಿ ಒಬ್ಬ. ಏನ ಸಂಗೀತ, ಏನು ತೊಗೊಂಬಂದಿ ನೀನು ಅವ್ರ ಅಂಗಡ್ಯಾಗ? 1850 ರೂಪಾಯಿದು ಏನು ತಂದಿ ನೀನು? ಎಲ್ಲೈತದು? ಏನು ನನಗೆ 1 ಕೆಜಿ ಅಕ್ಕಿ ಅಂಕ್ರ ಆ ಡಬ್ಬ್ಯಾಗ ಹಾಕೇನಂತ ತೋರಿಸಿದಿ, ಮತ್ತೇನು ತಂದಿ ನೀನು ಅಂತದು? ವೈನಿಯರ
ಯವ್ವ ತಂಗಿ, ಆಮೇಲೆ ನೀವು ಮಾತಾಡ್ಕೆರಿವ, ನನಗೆ ಒಂದು 2100 ರೂಪಾಯಿ ಇದ್ರು ಕೊಟ್ಬಿಡವ. ನಾ ನಾಳೆ ಮತ್ತೆ ಸಂತಿ ತರಕೋಬೇಕು, ನಾನು ರೆಡಿ ಮಾಡ್ಕೋಬೇಕು, ಏನೈತಿ ಏನಿಲ್ಲ ಅಂಗಡ್ಯಾಗ ನೋಡ್ಕೋಬೇಕು, ಹಾಗ ಆಗುದಿಲ್ಲಲ್ಲವ, ಇದ್ರು ಕೊಟ್ಬಿಡ್ತಾಯಿ.
ಕೊಡವ 1850 ನೀ ಏನು ತಂದಿ ನೋಡು, ಅದ್ರ ರೊಕ್ಕ ನೀ ಕೊಡು, 250 ರೂಪಾಯಿ ನಾವು ಕೊಡ್ತೀವಿ, ಕೊಡು.
ಮುತ್ತಣ್ಣ, ಒಂದಿಟ್ಟು ಬೇಜಾರು ಮಾಡ್ಕೋಬೇಡ, ನಾನು ನಿನಗೆ ಆಮೇಲೆ ಹಿಂದಗಡ್ಸಿ ತಂದು ಕೊಡ್ತೀನಿ ಅಂತ. ಹಾಂ, ನಮ್ದ ಇಲ್ಲಿ ಸ್ವಚ್ಛ ಐತಪ್ಪ, ನಾವ ಹೈತ್ ಹುಯ್ತ್ ಅಂತ ನಡ್ಸಿವ್ ನೋಡಕತ್ತಿ. ನೀನು ಈಗ ಹೋಗು, ಆಮೇಲೆ ಬಂದು ನಾ ಎಲ್ಲ ಕೊಡ್ತೀನಿ ಅಂತ ಹೋಗು. ಒಂದು ನಿಮಿಷ ತಡ್ರಿ ಇವ್ರೆ, 2100 ಅಲ್ರಿ? ತಡ್ರಿ ಒಂದು ನಿಮಿಷ. 2100 ಅಲ್ಲ, ತಡಿ ಒಂದ ನಿಮಿಷ.
ಹಾ ತೋರಿ ಅಣ್ಣಾರ, ಇದನ್ನ ಇದ್ರಾಗ 2100 ಐತ್ ನೋಡ್ರಿ.
ರೀ, ನೀವೇ ಕೊಡ್ತೀರಿ? ಏನ್ ಉದ್ಧಾರ ನಿಮಗೇನ ದರ್ದ ಐತಿ? ಇವ್ರ ಮನೆ ಉದ್ಧಾರ ಮಾಡಂತದ ತಗೊಂಬರಿಲ್ಲ ಅವ್ನ ರೊಕ್ಕನ ಕೊಟ್ಕಂತಾರ. ಅವ್ರ ಮನೆಗೆ ಏನ್ ಬೇಕದನ್ನ? ಏನ್ ರೇಷನ್ ಏನ್ ನಮ್ಮ ಮನೆಗೆ ತಗೊಂಬಂದಿವ ನಾವು? ನಮ್ಮ ಮನೆಗೆ ತಂದಿರವ. ನಿನಗೆ ಯಾರು ಹೇಳಿದ್ರ ಅಷ್ಟ್ ತರಕ? ನಾ ಎಷ್ಟ್ ತಗೊಂಬಂದಿದ್ದೆ? ಎಷ್ಟ್ ತಂದಿ ನೀನು? ಆ ಅದ ದಿನಾನು ಹೋಗೇ ತರಕತ್ತಾಳ. ನಾನು ಈಕೆ ರೊಕ್ಕ ತಂದ ಹೈಡಾಕತ್ತಾಳ ಅಂತ ನಾ ಮಾಡಿ ನಾವು ಅಕ್ಕಿನ ಚಲೋ ಅಕ್ಕಿ ಅನ್ನನ. ಹೌದು, ಮತ್ತ ನನಗೇನೈತಿ ಅಂತದ ಗತಿಗೆಟ್ಟಕ್ಕೆಲ್ಲ? ನಾನೇನು ಅವನ್ನ ರೇಷನ್ ಅಕ್ಕಿ ಅನ್ನ ತಿನ್ನಕ ನಾನು 5 ಕೆಜಿ ತಗೊಂಬಂದಿದ್ದೆ. ಅವನ ಮಾಡ್ಕೆ ಮಾಡ್ಕೊಂಡ್ ತಿಂದಿ ನೋಡು, ಏನಾತೀಗ? ಅಲ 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 ಅಲ, ಅದೇನ ಅಂತಾರಲ್ಲ, ಮತ್ತ ಆಸ್ತಿ ಕೇಳೋದಲ್ದ ಇಷ್ಟಕ್ಕೊಂದು ಬಾಯಿ ಬಂದಂಗ ಮಾತಾಡೋದಲ್ದ ಮತ್ ಹೋಗಿ ಕಿರಾಣಿ ಅಂಗಡಿಗೆ ಇಷ್ಟು ಗದ್ಲ ಮಾಡಿ ಬಂದಿ ನೀನು? ಆ ಹೌದನ್ಬೇಕು ನೋಡುವ ನಿನ್ನ. ಆ
ನೀವು ತೋರಿ, ನೀವು ರೊಕ್ಕ ತೋರಿ. ಆತಲ್ಲ ನಿಮ್ದೆಲ್ಲ ಅವ್ರದ್ದು ಹಳೆ ಬಾಕಿನೂ ಎಲ್ಲ ಚುಕ್ತ ಮಾಡಿ ನೋಡ್ರಿ, ಏನೂ ಇಲ್ಲ.
ಅಣ್ಣಾರ, ನೀವೇ ನಮ್ದು ಹಳೆ ಬಾಕಿ ಕೊಡಬೇಡ್ರಿ. ನಿಮ್ಮ ಹೆಂಡತಿ ಅಂತ ತಂದಾಳಲ್ರಿ ಈಗ ನಿಮ್ಮ ಮೂರ್ ಮಂದಿಗೆ ಅಂತಾನು ಲೆಕ್ಕ ಹಿಡ್ದು ತಂದಾಳ್ರಿ ಆಕಿ. ಏನ್ ಬೇಕದನ್ನ. ನಾವಂತರೂ ಅಂತವೆಲ್ಲ ಅಷ್ಟು ನಾವು ದುಬಾರಿ ತಿನ್ನೋದೇ ಇಲ್ರಿ ಅಕ್ಕಿನ. ಆಕಿ ತಂದಿಟ್ಟಾಳ, ನಾ ಅದನ್ನ ಕೇಳ್ಬೇಕಂದೆ. ನಮಗ್ ನೋಡಿದ್ರ ಮನ್ಯಾಗ ಇಷ್ಟು ಹಾ ಸ್ವಚ್ಛದೈತಿ, ಏನೋ ಇದ್ದಿತ್ತು ಬಿಡು, ತನ್ ರೊಕ್ಕ ಕೊಟ್ಟು ತಂದು ತಿನ್ನಕತ್ತಾಳ, ಅದ್ರಾಗ ನಮಗೊಂದು ತುತ್ತು ಕೊಡ್ತಾಳ ಅಂತ ನಾವ್ ಅನ್ಕೊಂಡಿವಿ. ಇಲ್ಲಿ ನೋಡಿದ್ರೆ ಆಕಿ ನನ್ನ ಗಂಡನ ಹೆಸರೇನೋ ಉದ್ರಿ ಹಚ್ಚಿ ಬಂದು ಇಷ್ಟು ಕಳ್ಳಕಂತ್ರಿ ಆಟ ಆಡಕತ್ತಾಳ. ನಾವು 250 ರೂಪಾಯಿ ನಾ ಕೊಡ್ತೀನಿ ರೀ, ನೀವು ಬರೀ 1850 ಅಷ್ಟೇ ಕೊಡ್ರಿ.
ಇರ್ಲಿ ಬಿಡ್ರಿ ಅಕ್ಕಾರ, ಏನಾಗೋದಿಲ್ಲ, ನಾ ಕೊಡ್ತೀನಿ. ತೋರಿ ಅಣ್ಣಾರ, ನೀವು ತೋರಿ, ನೀವು ತೊಗೊಂಡೋರಿ.
ಇತ್ತಗ ನಾನೇನಾರ ಅವತ್ತು 3000 ರೂಪಾಯಿ ಕೊಡೋದು ಮೆಂಬರ್ ಆಗಕ್ಕಂದ್ರ ರೊಕ್ಕಿಲ್ಲ ಅಂದ. ಈಗ ಎಲ್ಲಿಂದ ಬಂದಿದ್ದಾವು 2100?
ಚಲೋ ಆತ್ರಿ ಏನಾರ, ಆತಾಡ್ರಿ. ಬರ್ತೀನಿ ಅಕ್ಕ, ಬರ್ತೀನಪ್ಪ ಚಂದ್ರಪ್ಪಣ್ಣ.
ಚೋಟ್ಯಾ, ಈ ಚೋಟ್ಯ ನೋಡಲ್ಲಿ ನಿಮ್ಮವ್ವ ತಲಿ ಮೇಲೆ ಸಗಣಿ ಪುಟ್ಟಿ ಹೊತ್ಕೊಂಡು ನಿಂತಿರೋದು.
ಏಯ್, ಯಾಕೆ ಲೋರಾಡೆ? ಹಾ, ಎದಕ್ ಹಲಿಕಿಸಕತ್ತಿದಿ? ಆ ಏನ್ ಮಾತ್ ನನಗೆ ಹೋಗುವಂತ ತುಂಬ ಬಂದಿರೋದ್ರ ಏನ್ ನಿನಗ? ಎದಕ್ ಹಲಿಕಿಸ್ತೀಯ ಅರ್ರಾಡೆ?
ಅಯ್ಯವ್ವ, ಈಕೆ ಪುಟ್ಟಿ ನಗ್ಸಿದ್ಲು.
ಜಾಡ್ಸುದ್ದೇನು, ಹೋಗ್ ಹೊರಗ. ಓ ಬಳಗ್ ಬಾರಪ್ಪ ರಾಡೆ, ಉಣ್ಣಾಕ ತಿನ್ನಾಕ ಅಂದ್ರ ಬರುದಿಲ್ಲ. ಈಗ ಇಲ್ಲಿ ಜಗಳ ನೋಡಕ್ ಬಂದಾನೆ ಊರ್ ಬೇಡ ಹೊಕ್ಕಿ ಅಂತ ಒಳ್ಳೆ ಹಲಿಗೆರವ.
ಯವ್ವ, ಒಕ್ಕಿ ಬಿಡುವೆ.
ಪುಟ್ಟಿ, ಹೊರಗೋಗು.
ಅವ್ವ, ನಾನು ಇಲ್ಲೇ ಆಡ್ತೀನಿ.
ಚಪ್ಲಿ ಹೊಡಿತೀನಿ, ಹೊರಗೋಗು.
ಲೇ ಜಾಟ್ಯ, ನಾ ಹೇಳಿದ್ನಿಲ್ಲ ಮನೆಗೆ ಹೋದ್ರೆ ಬೈತಾರಂತಂದು, ಸುಮ್ಮನೆ ಬೈಸಿದ್ ನೋಡ್ ನನ್ನ.